ಗುರುಗಳೇ, ಈಗ ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ಮಹತ್ವವಾಗಿ ಆಚರಣೆ ಮಾಡಲಾಗುತ್ತೆ. ವೈಕುಂಠ ಏಕಾದಶಿ ಅಂದ್ರೆ ನಾವು ಹಿಂದಿನಿಂದನೂ ಕೂಡ ರೂಢಿಯಲ್ಲಿರುವಂಥದ್ದು. ಅವತ್ತು ಸ್ವರ್ಗದ ಬಾಗಿಲು ತೆರೆದಿರುತ್ತೆ. ಅವತ್ತು ನಾವು ವಿಷ್ಣುವನ್ನ ಆರಾಧನೆ ಮಾಡಿದಾಗ ನಮಗೆ ಕೇಳಿದಂತಹ ವರ ಸಿಗುತ್ತೆ. ಅಂದ್ರೆ ಸ್ವರ್ಗಕ್ಕೆ ಹೋಗಿ ಬಂದಷ್ಟು ನಮಗೆ ಪ್ರಾಪ್ತಿ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ.
ಹೌದು,
ಅಂದ್ರೆ ಈ ನಂಬಿಕೆಗಳು ಹೇಗೆ ಬಂತು? ಇದಕ್ಕೊಂದಿಷ್ಟು ಪೌರಾಣಿಕ ಕಥೆಗಳುಂಟಾ ಹೇಗೆ?
ಬಹಳಷ್ಟು ಕಥೆಗಳುಂಟು.
ಹಾ.
ಈ ವಿಚಾರದಲ್ಲಿ ನೋಡಿದಾಗ ಒಂದು ಕತೆ ಹೇಳುತ್ತೆ, ಒಂದು ಪೌರಾಣಿಕವಾದಂಥ ಹಿನ್ನೆಲೆ ಹೇಳುತ್ತೆ. ಸಮುದ್ರ ಮಂಥನ ಆದಾಗ ಮಹಾವಿಷ್ಣುವಿನು ಮತ್ತು ಸುರರು ಅಸುರರು ಇಬ್ಬರು ಬಹಳಷ್ಟು ಜನ ತೀರೋಗ್ತಾರೆ, ಬಹಳಷ್ಟು ಜನ ಸಾವಾಗ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಜಯ ಸುರರಿಗಾಗ್ತದೆ, ದೇವಾನ್ ದೇವತೆಗಳಿಗಾಗ್ತದೆ, ಅಮೃತ ಕಳಶ ಸಿಗ್ತದೆ. ತದನಂತರ ಬಹಳಷ್ಟು ಜನ ಅವತ್ತಿನ ದಿನ ಇವತ್ತಿನ ದಿನ ಏನಿದೆ ಆ ದಿನದಲ್ಲಿ ತೀರೋದಂಥ ಜನಗಳಿಗೆ, ತೀರೋದಂಥ ಸುರರಿಗೆ, ಅಸುರರಿಗೂ ಎಲ್ಲರಿಗೂ ಒಂದು ಪ್ರಾಪಂಚಿಕವಾಗಿ ಅಥವಾ ಒಂದು ಮುಂದಿನ ಪೀಳಿಗೆ ಇರ್ಬೋದು, ಮುಂದಿನ ಶತಯುಗಗಳಿಗಿರ್ಬೋದು, ಆ ಯುಗಗಳಿಗೆ ಒಂದು ನಾಂದಿಯನ್ನು ಹಾಡಿದಂಥ ಎಲ್ಲ ಅಂಶಗಳಿಗೂ ಎಲ್ಲ ಆತ್ಮಗಳಿಗೂ ಮಹಾವಿಷ್ಣು ಒಂದು ಮುಕ್ತಿಯನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಆ ದಿನವನ್ನು ಇವತ್ತಿನ ದಿನದಲ್ಲಿ ಎಲ್ಲರಿಗೂ ಸ್ವರ್ಗದ ಬಾಗಿಲು ತೆಗಿತಾರೆ.
ಹ್ಮ್
ಅಂದರೆ ಅವರಿಗೆ ಮುಕ್ತಿ ಆಗುತ್ತೆ ಅಂತ.
ಹ್ಮ್ ಹ್ಮ್
ಈ ವೈಕುಂಠದ ಅಂಶವೇನೆಂದರೆ, ವೈಕುಂಠದ ಮಹಿಮೆ ಏನಂದರೆ, ಕೈಲಾಸ ಅಂದರೆ ತಪಸ್ಸು ಹೋಗಿ ಮನುಷ್ಯ ಪರಿವರ್ತನೆ ಆಗುವಂಥ ಅಂಶ ಅದು, ಅಲ್ಲಿಂದ ಪರಿವರ್ತನೆ ಕಾಲ ಅದು.
ಹ್ಮ್ ಹ್ಮ್ ಹ್ಮ್
ಈ ವೈಕುಂಠ ಅಂದರೆ ಒಂದು ಆತ್ಮ, ಏನು ಒಂದು ಪ್ರತಿಯೊಂದು ಆತ್ಮಗಳಿರ್ತವೆ, ಆ ಆತ್ಮ ಒಂದು ಸ್ಟೇಜ್ ಹೋಗಿ ಮತ್ತೆ ಪುನರ್ ಅನ್ನೋ ಜನ್ಮವನ್ನು ತಾಳದೇ ಇರುವಂಥದ್ದು ಅಂತ. ಅದಕ್ಕೆ ವಿಷ್ಣುವನ್ನು ಹೊರತುಪಡಿಸಿ ವೈಕುಂಠದಿಂದ ಯಾರೊಬ್ಬರು ಮನುಷ್ಯನಾಗಿ ಜನ್ಮವನ್ನು ತಾಳಲಿಕ್ಕಾಗಲಿಲ್ಲ.
ಹ್ಮ್
ಅಲ್ಲಿ ಹೋದವರು ದೈವ ಮಾನವರಾಗ್ತಾರೆ ಅಥವಾ ದೈವ ಪುರುಷರಾಗ್ತಾರೆ, ಸ್ವರ್ಗಲೋಕಿಗಳಾಗ್ತಾರೆ, ಹಾಗೆ ಹಾಗೆ ದೈವಾಂಶಗಳಾಗ್ತವೆ. ಈ ಪುರಾಣದಲ್ಲಿ ಏನು ಹೇಳುತ್ತೆ, ಒಂದು ಸ್ಟೋರಿ, ಒಂದು ಕಥೆ, ಈ ಸಮುದ್ರ ಮಂಥನವಾದಂಥ ಆತ್ಮಗಳೆಲ್ಲ ಸೇರಿ ದೈವಲೋಕಕ್ಕೋಗಿ ಗಂಧರ್ವರಾದರು, ಅವರೆಲ್ಲ ದೈವಾಂಶಗಳಾಗಿದ್ರು, ಒಂದು ಕತೆ.
ಹ್ಮ್ ಹ್ಮ್
ಇನ್ನೊಂದು ಮುರನ್ ಅಂತ ಒಬ್ಬ ರಾಕ್ಷಸ ಇರ್ತಾರೆ. ಇನ್ನೊಂದು ಹಿನ್ನೆಲೆಯಲ್ಲಿ ಹೇಳಬೇಕಾದ್ರೆ ಆ ಮುರನ್ ಅನ್ನೋ ಒಬ್ಬ ರಾಕ್ಷಸ ಬಹಳಷ್ಟು ದೇವಲೋಕಗಳಿಗೆ ಮತ್ತು ಭೂಮಿಗೆ ಎಲ್ಲ ಲೋಕಗಳಿಗೂ ತೊಂದರೆಯನ್ನು ಕೊಡ್ತಾ ಇರ್ತಾರೆ.
ಹ್ಮ್
ದೇವಾನ್ ದೇವತೆಗಳು ಹೋಗಿ ಮಹಾವಿಷ್ಣುವನ್ನ ಕೇಳ್ಕೊತಾರೆ, ಇಲ್ಲ ನೀವೊಬ್ಬ ಬಿಟ್ಟರೆ ಈ ರಾಕ್ಷಸನ್ನ ಮರ್ದನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆ ವಿಷ್ಣು ಬಹಳಷ್ಟು ದಿನಗಳ ಕಾಲ ಯುದ್ಧ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವನಿಗೆ ಒಂದು ವಿಶೇಷವಾದಂಥ ಶಕ್ತಿ ಇರುತ್ತೆ ರಾಕ್ಷಸನ ಮುರನ್ನವನಿಗೆ.
ಹ್ಮ್
ಹೆಣ್ಣಿನಿಂದ ಮಾತ್ರ ಸಾವಾಗಬೇಕು ಹಾಗೂ ಆಯುಧವಿಲ್ಲದೆ ಸಾವಾಗಬೇಕು ಅಂತ.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ಏನು ಮಾಡ್ತಾನೆ, ಆಯುಧವಿಲ್ಲದೆ ಏನು ಮಾಡಬೇಕು ಮಹಾವಿಷ್ಣುಗೆ ಅರಿವಾಗ್ತದೆ, ಹೆಣ್ಣು ಹೆಂಗೆ ಮಾಡಬೇಕು ಅಂತ. ಅವಾಗ ತಪಸ್ಸು ಮತ್ತೆ ಯೋಗನಿದ್ರೆಗೆ ಹೇಳ್ತಾರೆ, ಯೋಗನಿದ್ರೆಗೆ ಜಾರ್ತಾರೆ, ರಾಜಕ್ರಿಯಾ ಯೋಗಕ್ಕೆ ಮುಳುಗ್ತಾರೆ. ಆ ರಾಜಕ್ರಿಯಾ ಯೋಗದಿಂದ ಉತ್ಪತ್ತಿಯಾದಂಥ ಮಹಾಶಕ್ತಿಯನ್ನು, ಮಹಾದೇವತೆಯನ್ನು ಹೊರಗೆ ಕಳಿಸಿ ಆಕೆಯನ್ನು ಕೊಲ್ಲಲ್ಪಡ್ತಾರೆ.
ಹ್ಮ್ ಹ್ಮ್
ಮುರನ್ ಅನ್ನೋ ರಾಕ್ಷಸ ಸಾಯ್ತಾನೆ, ಅವನಿಗೆ ಇಂದು ಮುಕ್ತಿ ಹೊಂದಿದ ದಿನ. ಹಾಗೆ ಮುಕ್ತಿ ಹೊಂದಂಥ ರಾಕ್ಷಸ ದೈವಾನ್ ದೇವಲೋಕಗಳಿಗೆ ಸೇರ್ತಾನೆ ಅಂತ ಇವತ್ತು. ಹಾಗೂ ಯಾರು ಆ ದಿನ ಹೆಣ್ಣು ದೇವತೆಯಾಗಿ ಬಂದರು ಆಕೆಗೆ ಮಹಾವಿಷ್ಣು ನೀನು ಏಕಾದಶಿ ಅಂತ ಕರೀತಾರೆ ಅವರಿಗೆ. ಏಕಾದಶಿ ಅಂತ ಕರೆದಾಗ ಆಕೆ ಹೆಣ್ಣಿನ ಅಂಶವೇ ದೇವತೆಯ ಅಂಶ. ಇವತ್ತು ನಾವು ಹೆಣ್ಣು ದೇವತೆಯನ್ನು ಪೂಜೆ ಮಾಡಬೇಕು, ಲಕ್ಷ್ಮಿಯನ್ನು ಪೂಜೆ ಮಾಡಬೇಕು, ದುರ್ಗೆಯನ್ನು ಪೂಜೆ ಮಾಡಬೇಕು, ಜೊತೆಯಲ್ಲಿ ಮಹಾವಿಷ್ಣುವಿನೇ ಪ್ರಧಾನವಾಗಿರಬೇಕು, ಮಹಾವಿಷ್ಣುವೇ ಪ್ರಧಾನ. ಈ ಎರಡೂ ಕಥೆಗಳನ್ನು ಹೇಳಿದಾಗ ಆಮೇಲೆ ಭೀಷ್ಮಾಚಾರ್ಯದು ಒಂದು ಅವರು ಅಷ್ಟೇ ಈ ಒಂದು ವೈಕುಂಠ ದಿನಕ್ಕೋಸ್ಕರ ಏಕಾದಶಿಗೋಸ್ಕರ ಅವರು ಏನು ಒಂದು ಸಾವನ್ನು ಯೋಚನೆ ಮಾಡಿ ಆ ಯುದ್ಧದಲ್ಲೂ ಕಾಯ್ತಾ ಇರ್ತಾರೆ. ಇವತ್ತು ಬಂದರೆ ನಾನು ಸ್ವರ್ಗದ ಬಾಗಿಲು ತೆಗೆಯುತ್ತಾ ಮಹಾವಿಷ್ಣುಗೆ ಸೇರ್ಬೇಕು, ಈ ಜನ್ಮಗಳ ಸಹವಾಸ ಬೇಡ ನನಗೆ ಅಂತ ಹೇಳಿ. ಸೊ ಅದನ್ನು ಉಲ್ಲೇಖ ಇದೆ, ಅದನ್ನು ವಿಶೇಷವಾಗಿದೆ. ಹಾಗಾಗಿ ಈ ವೈಕುಂಠ ಏಕಾದಶಿ ಅನ್ನೋದು ಎಷ್ಟು ಶ್ರೇಷ್ಠವಾದಂತನ್ನೋದು ಬಹಳ ನಮ್ಮ ಮನುಷ್ಯ ಕುಲಕ್ಕೆ ಮಾತ್ರ ಗೊತ್ತಿರುತ್ತೆ. ಪ್ರಾಣಿ ಜೀವಿಗಳಿಗೆಲ್ಲ ಅರಿವಾಗಲ್ಲ, ಅವು ತನ್ನ ಕ್ರಿಯೆಗಳಲ್ಲಿರ್ತವೆ. ಆದರೆ ಮನುಷ್ಯ ಆಚರಣೆ ಮಾಡೋದ್ರಿಂದ ಅವನಿಗೆ ಒಂದು ಧನ್ಯತಾ ಭಾವ ಬರುತ್ತೆ. ಆಮೇಲೆ ಆಚರಣೆ ಮಾಡಿದರೆ ಅವನು ಇಷ್ಟು ದಿನಗಳು ಒಂದು ವರ್ಷದಲ್ಲಿ ಮಾಡಿದಂಥ ಪಾಪಗಳಿಗೆ ಒಂದು ಪ್ರಾಯಶ್ಚಿತ್ತವಾಗಿ ಉಪವಾಸ, ವಿಶೇಷವಾದ ಉಪವಾಸ. ನೋಡಿ, ಏನಕ್ಕೆ ನಾವು ಉಪವಾಸ ಮಾಡಬೇಕು ಅಂತ ಹೇಳ್ತೀವಿ? ಉಪವಾಸದಲ್ಲಿ ಮಹಾಶಕ್ತಿ ಇದೆ. ಈಗ ಒಂದು ವೈಜ್ಞಾನಿಕವಾಗಿ ಕಂಡುಹಿಡಿತಾ ಇದ್ದಾರೆ, ಬಹಳಷ್ಟು ಕಾಯಿಲೆಗಳಿಗೆ ಉಪವಾಸವೇ ಮದ್ದು. ಕ್ಯಾನ್ಸರ್ ಗುಣ ಆಗೋದಕ್ಕೂ ಉಪವಾಸ ಮಾಡಬೇಕು ಅಂತ ಹೇಳ್ತಾರೆ. 21 ದಿನ ನೀವೇನಾದರೂ ಉಪವಾಸ ಸರಿಯಾದ ನೀರಿನಲ್ಲಿ ಮತ್ತೆ ಒಂದು ಹೊತ್ತಿನ ಊಟದಲ್ಲಿತ್ತು ಅಂದರೆ, ಅದಕ್ಕೂ ಕಮ್ಮಿ ಊಟದಲ್ಲಿತ್ತು ಅಂದರೆ ನೀವು ಕ್ಯಾನ್ಸರ್ ಕಣಗಳನ್ನು ದೇಹದಲ್ಲಿ ನಿವೃತ್ತಿ ಮಾಡ್ಬೋದು ಅಂತ, ಅದು ಕೊಲ್ಲಲ್ಪಡ್ಬೋದು ಅಂತ ಅದು ಒಂದು ಹೇಳುತ್ತೆ. ಅದೇ ರೀತಿ ಉಪವಾಸಕ್ಕೆ ಬಹಳಷ್ಟು ಶಕ್ತಿ ಮತ್ತು ದೇಹದಲ್ಲಿ ಉತ್ಪತ್ತಿಯಾಗತಕ್ಕಂಥ ಹಾರ್ಮೋನ್ಸ್ ಇರ್ಬೋದು, ದೇಹದಲ್ಲಿ ಉತ್ಪತ್ತಿಯಾಗದಂಥ ಕಣಗಳಿರ್ಬೋದು, ಶಕ್ತಿಯುತವಾಗ್ತದೆ. ಆ್ಯಂಟಿಬಯೋಟಿಕ್ ಅಂತ ಏನು ಹೇಳ್ತೀವಿ, ಉಪವಾಸ ಮಾಡೋರ್ಗೆ ಶಕ್ತಿ ಇರುತ್ತೆ. ಇವಾಗ ಅದಕ್ಕೆ ನಮ್ಮ ಪುರಾಣಗಳಲ್ಲಿ ಏನು ಹೇಳಿದ್ರು, 20,000 ವರ್ಷಗಳಲ್ಲೇ ಹೇಳ್ಬಿಟ್ರು, ಕೃಷ್ಣ ಏಕಾದಶಿ, ಶುಕ್ಲ ಏಕಾದಶಿ ಅಂದರೆ ಒಂದು ವರ್ಷಕ್ಕೆ 24, 23 ಅಥವಾ 25 ಏಕಾದಶಿಗಳು ಬರ್ತವೆ. ಏನಕ್ಕೆ ಆ ಥರ ಆಗುತ್ತೆ? ಒಂದೊಂದು ಸಾರಿ ಲೀಪ್ ಇಯರಲ್ಲಿ ಅಧಿಕ ವರ್ಷಗಳಲ್ಲಿ, ಅಧಿಕ ಮಾಸಗಳಲ್ಲಿ ಏನಾಗ್ತದೆ, 25ವರೆಗೂ ಬರ್ತದೆ. ಆ ಒಂದು ವರ್ಷಗಳಲ್ಲಿ ಅದು ಇವಾಗ ನೋಡಿ, 2023ರಲ್ಲಿ ಜನವರಿ 2ನೇ ತಾರೀಕು 3ನೇ ತಾರೀಕು ವೈಕುಂಠ ಏಕಾದಶಿ ನಾವು ಆಚರಣೆ ಮಾಡಿದ್ವಿ. ಅದೇ ವರ್ಷದಲ್ಲಿ ಕೊನೆಯ ವರ್ಷಾಂತ್ಯದಲ್ಲಿ ನಮಗೆ ಆಚರಣೆ ಮಾಡ್ತಾ ಇದ್ವಿ. ಅಂದರೆ ಒಂದೇ ವರ್ಷದಲ್ಲಿ 2 ಬಾರಿ ಆಚರಣೆ ಮಾಡುವಂಥ ಸುಯೋಗ. ಅದೇ ನೆಕ್ಸ್ಟ್ ವರ್ಷದಲ್ಲಿ ಇಲ್ಲ, 2025 ಜನವರಿಯಲ್ಲಿ ಮತ್ತೆ ಆಚರಣೆ ಮಾಡ್ತೀವಿ ನಾವು. ಸೊ ಇದರ ಅರ್ಥ ಏನಂದರೆ 24, 25, 23 ಏನಕ್ಕೆ ಹೇಳಿದೆ ಅಂದರೆ, ವರ್ಷಾಂತದಲ್ಲಿ, ಮಾಸಾಂತ್ಯದಲ್ಲಿ, ನಕ್ಷತ್ರ ಅಂತ್ಯದಲ್ಲಿ, ತಿಥಿ ಅಂತ್ಯದಲ್ಲಿ ವ್ಯತ್ಯಾಸಗಳಾಗ್ತವೆ. ಆ 24 ಅಂತ ನಾವು ಮಿನಿಮಮ್ ತಗೊಂಡ್ರೆ ವರ್ಷಕ್ಕೆ 24 ಏಕಾದಶಿಗಳನ್ನು ಆಚರಣೆ ಮಾಡಿದ್ದೇ ಆದ ಪಕ್ಷದಲ್ಲಿ ಅವನಿಗೆ 50 ವರ್ಷ ಆಯುಷ್ ವೃದ್ಧಿ ಆಗ್ತದೆ. ಇವತ್ತಿನ ಕಲಿಯುಗದಲ್ಲಿ 120 ವರ್ಷ ಆಯುಷ್ ಯಾರು ಬದುಕ್ತಾ ಇಲ್ಲ, 60 ವರ್ಷ, 70 ವರ್ಷ. ಆದರೆ ಅವನು ಆಚರಣೆ ಮಾಡಿದಂಥ ಪಕ್ಷದಲ್ಲಿ ಅವನಿಗೆ 50 ವರ್ಷ ವೃದ್ಧಿ ಆಗ್ತದೆ, ಕಾಯಿಲೆಗಳು ಕಸಗಳು ಕಮ್ಮಿ ಆಗ್ತದೆ ಅಂತ.
ಸೊ ಈ ಏಕಾದಶಿ ಉಪವಾಸದಲ್ಲಿ ನಾನು ಏನಕ್ಕೆ ನಾವು ಉಪವಾಸವನ್ನು ಮಾಡಬೇಕು ಅಂತ ಹೇಳ್ತೀವಿ ಅಂದರೆ, ಒಂದು ವೈಕುಂಠ ದ್ವಾರ ತೆಗೆಯುತ್ತೆ. ಏನು ವೈಕುಂಠ ದ್ವಾರ?
ಹೌದು.
ಸ್ವರ್ಗದಿಂದ ನಮ್ಮ ಆತ್ಮ ಬೇರೆ ಪರಮಾತ್ಮನೊಂದಿಗೆ ಲೀನವಾಗೋದಕ್ಕೆ ಒಂದು ಕಾರಣವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಉಪವಾಸ ಮಾಡೋದು. ಉಪ ಅಂದ್ರೇನು? ಹತ್ತಿರ ಅಂತ. ಉಪ ಅಂದರೆ ಹತ್ತಿರ ಅಂತ. ಏನು ಹತ್ತಿರ? ಆತ್ಮದ ಹತ್ತಿರ, ಪರಮಾತ್ಮನ ಹತ್ತಿರ, ನಮ್ಮ ಧ್ಯಾನದ ಹತ್ತಿರ, ನಮ್ಮ ಯಶಸ್ಸಿನ ಹತ್ತಿರ, ನಮ್ಮ ಕ್ರಿಯೆ ಏನಿದೆ ಕಾರ್ಯಸಿದ್ಧಿ ಮಾಡುವಂಥ ಹತ್ತಿರ. ಅದಕ್ಕೆ ಹೋಗಬೇಕಾದ್ರೆ ದೇಹ ಪುಷ್ಟಿಯಾಗಿರಬೇಕು, ದೇಹ ಶುದ್ಧವಾಗಿರಬೇಕು, ದೇಹ ಶಕ್ತಿಯುತವಾಗಿರಬೇಕು. ಆ ಶಕ್ತಿಯುತವಾಗಿರಬೇಕಾದಂಥ ದೇಹವನ್ನು ಸಮರ್ಥನೆಗೆ ತರೋದಕ್ಕೆ, ಒಂದು ಸಮರ್ಪಕವಾದಂಥ ರೂಪಕ್ಕೆ ತರೋದಕ್ಕೆ ನಾವು ಉಪವಾಸವನ್ನು ಆಚರಿಸ್ತೀವಿ. ಉಪ ಅಂದರೆ ಹತ್ತಿರ, ವಾಸ ಅಂದರೆ ವಾಸ ಮಾಡೋದು.
ಹೌದು ಹೌದು.
ಆ ದೇವರ ಹತ್ತಿರ ವಾಸ ಮಾಡೋದಕ್ಕೆ ದೇಹ, ಆತ್ಮ, ಮನಸ್ಸು ಒಂದು ಅಲೈನ್ ಆಗಬೇಕು, ಒಂದು ಸೇರಬೇಕು.
ಹ್ಮ್ ಹ್ಮ್
ಆ ಸೇರುವಿಕೆಯ ಮಾರ್ಗವೇ ಉಪವಾಸ.
ಖಂಡಿತ.
ಸೊ ಆ 24 ದಿನಗಳ 24 ಉಪವಾಸಗಳನ್ನು ಯಾರೇ ಆಚರಿಸಿದ ಪಕ್ಷದಲ್ಲಿ ಶ್ರೇಷ್ಠವಾಗ್ತದೆ.
ಹ್ಮ್ ಖಂಡಿತ.
ಈ ಉಪವಾಸದಲ್ಲಿ ಮಹಾವಿಷ್ಣುವಿನ ಅಂಶವು ಏನಿದೆ, ಧನುರ್ಮಾಸದಲ್ಲಿ ಏನು ಪೂಜೆ ಪುನಸ್ಕಾರಗಳು ವ್ರತಗಳು ಆಚರಿಸ್ತಾರೆ, ಈ ಉಪವಾಸ ಅದಕ್ಕಿಂತಲೂ ಮಿಗಿಲಾಗಿ ಶ್ರೇಷ್ಠವಾಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಖಂಡಿತವಾಗಿ.